ಹಂಗೆ ಮಾಡಬಾರ್ದು.
ಕರ್ಪಿಚ್ಚ.
ಹಾಯ್.
ಲಾವಣ್ಯ. ಕುಚ್ಚಿ ಕುಚ್ಚಿ ಕುಚ್ಚಿ.
ರಕ್ಷಾ, ನಿನಗೈತೆ?
ಕುಚ್ಚಿ ಕುಚ್ಚಿ ಕಾಲು ಬೆಳ್ಳಗಾಗ್ಬಿಟ್ಟವನ.
ಬೆಳ್ಳಗಾಗ್ಬಿಟ್ಟವನ. ಸಾಫ್ಟಿ ಸಾಫ್ಟಿ ಆಗೈತಿ.
ನೋಡ್ರಿ, ನೋಡು.
ಹೌದು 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 ಹೌದು. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನೋಡ್ರಿ, ನಮ್ಮ ರಕ್ಷಾ ಬರತ್ಲನ ಬ್ಯಾಗ್ ಒಕ್ಕಟ್ಟ ಅಲ್ಲೇ ಬುಕ್ ಹಿಡಿದ್ಲು. ಕಟ್ ಮಾಡ್ತಾರೆ ಬಾರ.
ನಮಗ ಇದಕ್ಕೆ ಗ್ಯಾದ್ರಿಂಗಿಗೆ ಹೇಳ್ಯಾರ.
ಎಷ್ಟನೇ ತಾರೀಕು ಐದಂತ?
21 ಅನ್ನತ್ತಾರ, 24 ಇರ್ಬೇಕು.
24 ಇರಬಹುದು.
ನಾ ಸೇರ್ಲ ಗ್ಯಾದ್ರಿಂಗಿಗೆ.
ಓಕೆ.
ಹೆಸರು ಬರ್ಕೊಂಡ, ನಿನ್ನೆಲ್ಲ ಹೆಸರು ಬರ್ಕೊಂಡ್ರೆ ನಂದೇ ಹೆಸರು ಬರ್ಕೊಂಡ.
ಓಕೆ. ರಕ್ಷಾ ಈಗ ಏನೋ ಒಂದು ಕಾಮಿಡಿ ಮಾಡಿದ್ಲ. ನಾವು ಏನೋ ಅಂದ್ವಿ, ಏನೋ ಅಂತ ಅವಳಿಗೆ ಆಕಿ ಏನೋ ಅಂದ್ ಏನೋ ಅಂದಲ್ಲ.
ಕರ್ಪಿಚ್.
ಕರ್ಪಿಚ್. ಕರ್ಪಿಚ್ ಅಂದ್ರ?
ಕರ್ಪಿಚ್.
ಹಂಗಂದ್ರ?
ಕರ್ಪಿಚ.
ಹಾ, ನಾವೇನ್ ಕೇಳಿದ್ವಿ?
ಕರ್ಪಚ್.
ಅದಕ್ಕಲ್ಲ, ನಾವು ಕರ್ಪಿಚ್ ಅನ್ಲಿಲ್ಲ, ಕರ್ಚಿಪ್ ಅಂದ್ವಿ.
ಕರ್ಚಿಪ್ ಕರ್ಚಿಪ್.
ನೋಡ್ರಿ, ಇರವ ಎರಡು ಮಕ್ಳದವು, ಎಷ್ಟು ಹೊಡೆದಾಡ್ತಾವ ಅಂದ್ರ ಅಷ್ಟು ಹೊಡೆದಾಡ್ತಾವ ನೋಡ್ರಿ. ನಾನು ಇವ್ರಿಬ್ಬರನ್ನ, ಬರೀ ಇವ್ರಿಬ್ಬರನ್ನ ಸಂಭಾಳ್ಸಿದ್ರಾಗ ಸಾಕು ಸಾಕು ಎನ್ಸೋಗೈತೆ ನೋಡ್ರಿ. ನಡ್ರಿ, ಹಂಗೆ ಮಾಡಬಾರ್ದು.
ಕರ್ಪಿಚ್ ಕರ್ಪಿ.
ಮಕ್ಕಳಿಗೆ ಸ್ಕೂಲಾಗ ಏನೇನು ಹೇಳಿಕೊಟ್ಟಾರ ಅನ್ನೋದನ್ನ ನಿಮ್ಗೆ ತೋರಿಸ್ತೇನೆ ಈಗ. ಅವ್ರ ಬಾಯಲ್ಲೇ ಕೇಳ್ರಿ ನೀವು.
ಓಂ ಐಂ ಸರಸ್ವತೈ ನಮಃ. ಓಂ ಐಂ ಸರಸ್ವತೈ ನಮಃ. ಓಂ ಐಂ ಸರಸ್ವತೈ ನಮಃ. ಓಂ ಸರಸ್ವತೈ ವಿದ್ಮಹೆ ಬ್ರಹ್ಮಪುತ್ರಾಯ ಧೀಮಹಿ ತನ್ನೋ ದೇವಿ ಪ್ರಚೋದಯ. ಓಂ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಯಾ ಪೂರ್ಣಂತು ತುಷಾರಧವರ ಯಾ ಶುಭ್ರ ವಸ್ತಾಂಬಿಕ ಯಾ ವೀಣಾವರಡಂಬಕರ ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮಾತು ಶಂಕಲ ಪ್ರಭೃತಿ ದೇವೈ ಸದಾ ವಂದಿತ ಸಾಮಂ ಪಾತು ಸರಸ್ವತಿ ಭಗವತಿ ನಿಶಚತತ್ಯಾಪಹ.
ಹೇಳ.
काप शुरू कर। ಓಂ ಐಂ ಸರಸ್ವತೈ ನಮಃ. ಓಂ ಐಂ ಸರಸ್ವತೈ ನಮಃ. ಓಂ ಸರಸ್ವತೈ ವಿದ್ಮಹೇ.
ಹಾಂ, ಹೇಳ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಕನ್ನಡ ಓದಲು ಸರಸರ ಬರೆಯಲು
ಕನಸಿದ ತಾಯಿಗೆ ನಮೋ ನಮೋ. ಸರಸ್ವತಿ
ಚಂದಗ ನಗ್ಬಾರ್ದು.
ಸರಸ್ವತಿ ಬಾಯಿ ಶಾರದಾಂಬೆಗೆ ಶಾರದಾಂಬೆಗೆ ವಿದ್ಯಾದಾಯಿಗೆ ನಮೋ ನಮೋ.
ಶಾರದಾಂಬೆಗೆ
ಹಂಸವಾಗಿ ಮಧ್ಯರಾತ್ರಿಗೆ ಸೊರವ್ಯಂಜನದಾತೆಗೆ ನಮೋ ನಮೋ. ನೀನು ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ಶಂಖ ಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಇಷ್ಟ.
ವಾರ ಗುರುವಾರ, ದಿನಾಂಕ 11-12-2025. ವಚನಗಳು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದಕ್ಕೆ ಕೊಟ್ಟುವುದು ಬುದ್ಧಿ ಸರ್ವಜ್ಞ. ಧನ್ಯವಾದಗಳು.
ನನ್ನ ಮಗಳ ಸ್ಕೂಲ್ನಾಗ ಕಲ್ಸ್ಯಾರಂತ, ಈಗ ಆಕಿ ಹೇಳ್ತಾಳ ನೋಡ್ರಿ, ಕೇಳ್ರಿ.
ವಾರ ಶುಕ್ರವಾರ, ದಿನಾಂಕ 11-12-2025. ವಚನಗಳು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬೆಳಗಲನ್ನು ನೀನಿಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗದೇವ. ಧನ್ಯವಾದ.
ಬಾಯ್ ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.